ಜೀವನ ಪಾಠ ಕಲಿಯೋಕೆ ಬ್ಯಾಚುಲರ್ಸ್ಗಳ ಹುಟ್ಟೂರಿನಲ್ಲಿ ಏಂಜಲ್ಸ್.
ಸ್ವರ್ಗ ಏನು ಅಂತ ನಮ್ಮೂರಲ್ಲಿ ತೋರಿಸ್ತೀನಿ.
ಜೊತೆ ಜೊತೆಯಲ್ಲಿ ಪಯಣ.
ಮುತ್ತಾತನ ಕಾಲದಲ್ಲಿ ವಾಸದ ಮನೆ ಕೊಟ್ಟಿಗೆ ಈಗ.
ರಾಮಾಚಾರಿ ಮೂವಿಲಿ ಮಾಲಾಶ್ರೀ ಅವರು ಇದ್ರಲ್ಲ, ಹಂಗೆ ಕಾಣಿಸ್ತಾ ಇದಾರೆ.
ನಾನು ದಯವಿಟ್ಟು ನಿಮ್ಮ ಮನೆಗೆ ಕರ್ಕೊಂಡು ಹೋಗು.
ಸರ್, ಅವ್ರು ಯಾರು ನಿಮ್ಮ ಹೆಂಡತಿನ? ನಮ್ಮ ಫ್ಯಾಮಿಲಿಗೆ ದೊಡ್ಡ ಫ್ಯಾಮಿಲಿ ಇಲ್ಲ.
ಮಣ್ಣಿನ ಸೊಗಡು ಕಾಣಿಸ್ತು.
ಚಿತ್ರರಂಗದ ದಿಗ್ಗಜ ಬ್ರಹ್ಮ ವಿ ರವಿಚಂದ್ರ ಅದ್ದೂರಿ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾಗಿ ಭರ್ಜರಿ ವೇದಿಕೆ.
Nobody can beat the real Ramachari. Just looking the same.
I wish ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಇವತ್ತು ಎಷ್ಟು ಸಂತೋಷ ಪಟ್ಟಿದ್ರು ಗೊತ್ತಿಲ್ಲ.
ನನಗೆ ಆವಾಗ ರಾಮಾಚಾರಿಗೂ ಇವಾಗ ರಾಮಾಚಾರಿಗೂ no difference, is just looking the same.
ನನ್ನ ಜೊತೆ ಸಿನಿಮಾ ಮಾಡಲ್ವಾ ಅಂತ ಕೇಳಿ ನಿನಗೆ ಫೋನ್ ಮಾಡಿದಾಗ ನೀನು ಹಾ ಅನ್ಬೇಕು, ಹಲೋ ಹೇಳ್ಬೇಡ. ರಾಮಾಚಾರಿ ರೈಟ್ಸ್ ತಗೊಂಡ್ಬಂದಾಗ ಮಾಲಾಶ್ರೀ ಫೋನ್ ಮಾಡಿದೆ, ನೆನಪಿಟ್ಕೊಂಡು ಹಾ ಅಂತ ಹೇಳಿ ಹಲೋ ಹೇಳಲೇ ಇಲ್ಲ.
ನೀವು ಕರೀತಾ ಇದ್ರೆ I'm coming to the set.
ಇವಳು ಅಲ್ಲಿವರೆಗೂ ಹೀರೋಯಿನ್ ಆಗಿದ್ಲು, ಆಮೇಲೆ ಹೀರೋ ಆಗೋದ್ಲು.
ಬ್ರಹ್ಮ ವಿ ರವಿಚಂದ್ರ ಅದ್ದೂರಿ.